ಕಚೇರಿ ಉದ್ಘಾಟನೆ ಆಯ್ತು ಹ ಹೇಳಿ ಏನಾರ ಕೇಳಿ ರಾಹುಲ್ ಗಾಂಧಿ ಅವರು ಬಹಳ ಚೆನ್ನಾಗಿ ಭಾಷಣ ಮಾಡಿದ್ರು ಇವತ್ತು ಖರ್ಗೆ ಅವರು ಅವ್ರಿಬ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಷಣ ಮಾಡಿದ್ರು ಬಹಳ ಚೆನ್ನಾಗಿ ಬಂದಿದೆ ಕಚೇರಿ ಸೊ ಹಂಗಾಗಿ ಅದ್ರ ಉದ್ಘಾಟನೆ ಆಗಿದೆ ಹದಿನೈದು ವರ್ಷನ ಪ್ರಾರಂಭವಾಗಿ ಮನಮೋಹನ್ ಸಿಂಗ್ ರವರು ಇದ್ದಾಗ ಅದು ಶಂಕುಸ್ಥಾಪನೆ ಮಾಡಿದ್ದರು ಸ್ವಲ್ಪ ಬಹಳ ಪದ್ಮಿ ಸಿಂಗ್ ಎಲ್ಲ ಚೆನ್ನಾಗಿದೆ ಪ್ರೆಸಿಡೆಂಟ್ ಕಚೇರಿ ರಾಹುಲ್ ಗಾಂಧಿ ಕಚೇರಿ ಸೋನಿಯಾ ಗಾಂಧಿ ಅವ್ರ ಕಚೇರಿ ಎಲ್ಲ ಚೆನ್ನಾಗಿದೆ ಚೆನ್ನಾಗಿ ಮಾಡಿದ್ದಾರೆ ಯಾರು ಇವತ್ತು ಅದನ್ನೇ ಪ್ರಸ್ತಾಪ ಮಾಡಿದ್ರು ಆಕ್ಚುಲಿ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸ್ವಾತಂತ್ರ್ಯ ಹೋರಾಟ ಮಾಡಿದವ್ರು ಯಾರು ಹ ಬ್ರಿಟಿಷ್ನವ್ರು ಯಾವತ್ತು ಹೋದದ್ದು ಬಿಟ್ಟು ಭಾರತ ದೇಶನ ಮತ್ತೆ ಅದನ್ನ ಮೋಹನ್ ಭಾಗವತ್ ಆತರ ಹೇಳಿದ್ರೆ ಏನಂತ ಹೇಳೋದು ಹ್ಮ್ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತಿದ್ದು ಯಾಕಂದ್ರೆ ಅವರು ಬ್ರಿಟಿಷ್ನವ್ರ ಜೊತೆ ಶಾಮಿಲ್ ಆಗಿಬಿಟ್ಟಿದ್ರು ಸೊ ಹಾಗಾಗಿ ಅವರು ಆ ಥರದ್ದು ಹೇಳಿಕೆ ಕೊಡಲೇಬೇಕಲ್ಲ ಮೋಹನ್ ಭಾಗವತ್ ಅವರು ಅವರು ಹೇಳಿರ್ತಕ್ಕಂಥದ್ದು ಸರಿಯಾದ ರೀತಿ ಸರಿಯಾದ ಮಾತಾಡಲ್ಲ ಇಲ್ಲ ನಾಳೆ ಮಂಡಿಸ್ಬೇಕು ಅಂತ ಇದ್ದು ಅದು ಸ್ವಲ್ಪ ಇನ್ನೊಂದು ವಾರ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ನಾಳೆ ಆಗಲ್ಲ ಸಮುದಾಯ ವಿರೋಧ ವ್ಯಕ್ತಪಡಿಸ್ಲಿಕ್ಕೆ ಈಗ ಕ್ಯಾಬಿನೆಟ್ ನಲ್ಲಿ ಇನ್ನೂ ಚರ್ಚೆನೇ ನಾಟ್ ಓಪನ್ ಟು ದಿ ಪಬ್ಲಿಕ್ ಅಟ್ ಆಲ್ ಓಪನ್ ಆಗಿದೆಯಾ ಇಲ್ಲಿವರೆಗೆ ನನಗೆ ಗೊತ್ತಿಲ್ಲ ಅದರಲ್ಲಿ ಏನಿದೆ ಅಂತಿಲ್ಲ ಚರ್ಚೆ ಊಹಾಪೋಹಗಳು ಅಷ್ಟೇ ಯಾವ ಅಂಕಿಅಂಶನೂ ಬಂದಿಲ್ಲ ಕ್ಯಾಬಿನೆಟ್ ಚರ್ಚೆ ಆದ್ಮೇಲೆ ಎಲ್ಲರ ಅಭಿಪ್ರಾಯ ತಗೊಂಡು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು ಲೋಕಸಭೆ ತನಕ ಅಂತ ಕಮಾಂಡ್ ಅವ್ರು ಏನ್ ತೀರ್ಮಾನ ಮಾಡ್ತಾರೆ